ಬೆಳಗ್ಗೆ ಎದ್ದ ತಕ್ಷಣ ಈ ಕೆಲಸಗಳನ್ನು ಮಾಡಿದರೆ ಯಶಸ್ಸು ನಿಮ್ಮದಾಗುತ್ತದೆ. ಆಧುನಿಕ ಜೀವನ ಶೈಲಿಯ ಪರಿಣಾಮ ಇಂದು ಬೆಳಗ್ಗೆ ಎದ್ದೇಳುತ್ತಾ ದೇವರಿಗೆ ಕೈ ಮುಗಿಯುತ್ತಿದ್ದ ಕಾಲ ಹೋಗಿ ಮೊಬೈಲ್ಗೆ ನಮಸ್ಕಾರ ಹಾಕುವ ಘಟ್ಟದಲ್ಲಿ ನಾವು ಇದ್ದೇವೆ. ಮಂತ್ರ ಜಪ ಎಲ್ಲವನ್ನು ಬದಿಗಿಟ್ಟು ಮೊಬೈಲ್ ಹೊತ್ತಲು ಶುರು ಮಾಡುತ್ತೇವೆ. ಎದ್ದ ಕೂಡಲೇ ಮೊಬೈಲ್ ಸ್ಕ್ರೋಲ್ ಮಾಡದಿದ್ದರೆ ಕೆಲವರಿಗೆ ಸಮಾಧಾನವೇ ಆಗುವುದಿಲ್ಲ, ಬೆಡ್ ಇಂದ ಏಳುವುದಿಲ್ಲ. ಆದರೆ ಈ ಅಭ್ಯಾಸ ನಮ್ಮ ಆಚಾರ ವಿಚಾರಗಳನ್ನು ಕಡೆಗಣಿಸುವಂತಿದೆ. ಆರೋಗ್ಯ ದೃಷ್ಟಿಯಿಂದಲೂ ಒಳ್ಳೆಯದಲ್ಲ. ಜೊತೆಗೆ ಇಂತಹ ಕೆಲ ಅಭ್ಯಾಸಗಳಿಂದ ಜೀವನದ ಮೇಲೆಯೂ ವ್ಯತಿರಿಕ್ತ ಪರಿಣಾಮ ಬೀರಲಿದೆ. ಹೌದು, ನಮ್ಮ ಸಂಪೂರ್ಣ ದಿನ ಹೇಗಿರುತ್ತದೆ ಎಂಬುದನ್ನು ಮುಂಜಾನೆ ಸಮಯವು ನಿರ್ಧರಿಸುತ್ತದೆ. ಅಂದರೆ ಮುಂಜಾನೆ ಶುಭವಾಗಿದ್ದರೆ ದಿನಪೂರ್ತಿ ಶುಭವಾಗಿರುತ್ತದೆ ಎನ್ನುವ ನಂಬಿಕೆ. ನಮ್ಮ ಧಾರ್ಮಿಕ ಗ್ರಂಥದ ಪ್ರಕಾರ ಕೂಡ ನಮ್ಮ ಮುಂಜಾನೆಯನ್ನು ನಾವು ಯಾವಾಗಲೂ ಸಕಾರಾತ್ಮಕ ರೀತಿಯಲ್ಲೇ ಪ್ರಾರಂಭಿಸಬೇಕೆಂದು ಹೇಳುತ್ತದೆ. ಈ ರೀತಿ ದಿನವನ್ನು ಪ್ರಾರಂಭಿಸುವುದರಿಂದ ಇಡೀ ದಿನ ಶುಭವಾಗಿರುತ್ತದೆ. ಅದರಲ್ಲೂ ಮುಂಜಾನೆಯನ್ನು ನಾವು ಈ ವಸ್ತುಗಳನ್ನು ನೋಡುವ ಮೂಲಕ ಪ್ರಾರಂಭಿಸಲೇಬಾರದು. ಮುಂಜಾನೆ ನಾವು ಎದ್ದ ಕೂಡಲೇ ಯಾವ ಕೆಲಸ ಮಾಡಬೇಕು ಎಂಬುದನ್ನು ಇಲ್ಲಿ ತಿಳಿಯೋಣ. ಸೂರ್ಯನಿಗೆ ಅರ್ಘ್ಯ ಅರ್ಪಿಸಿ. ಪ್ರತಿದಿನ ಮುಂಜಾನೆ ಸೂರ್ಯನಿಗೆ ಅರ್ಘ್ಯವನ್ನು ಅರ್ಪಿಸಿ ಆತನನ್ನು ಪೂಜಿಸಬೇಕು. ಇದನ್ನು ಮಾಡುವುದರಿಂದ ಜಾತಕದಲ್ಲಿ ಸೂರ್ಯನ ಸ್ಥಾನವು ಬಲಗೊಳ್ಳುತ್ತದೆ ಮತ್ತು ನಿಮ್ಮ ಕುಟುಂಬದ ಖ್ಯಾತಿ ಸಮಾಜದಲ್ಲಿ ಹೆಚ್ಚಾಗುತ್ತದೆ. ಅಲ್ಲದೆ ಇದನ್ನು ಮಾಡುವುದರಿಂದ ಸೂರ್ಯನಿಗೆ ಸಂಬಂಧಿಸಿದ ದೋಷಗಳು ಸಹ ಕೊನೆಗೊಳ್ಳಲು ಪ್ರಾರಂಭಿಸುತ್ತವೆ. ಸೂರ್ಯನಿಗೆ ಅರ್ಘ್ಯ ಕೊಡುವುದರಿಂದ ಮೂಳೆಗಳು ಮತ್ತು ಕಣ್ಣುಗಳ ಸಮಸ್ಯೆ ಕೊನೆಗೊಳ್ಳುತ್ತದೆ ಮತ್ತು ಅನೇಕ ರೋಗಗಳಿಂದ ಮುಕ್ತಿಯನ್ನು ಪಡೆದುಕೊಳ್ಳಬಹುದು. ಅರಳಿ ಮರವನ್ನು ಪೂಜಿಸಿ. ಹಿಂದೂ ಧರ್ಮದಲ್ಲಿ ಅರಳಿ ಮರವನ್ನು ಪೂಜಿಸಲಾಗುತ್ತದೆ ಎಂದು ಹೇಳಲಾಗುತ್ತದೆ. ಆದ್ದರಿಂದ ಬೆಳಗ್ಗೆ ಎದ್ದಾಕ್ಷಣ ಅರಳಿ ಮರಕ್ಕೆ ನೀರನ್ನು ನೀಡಬೇಕು. ಅರಳಿ ಮರವನ್ನು ಪೂಜಿಸುವ ಮೂಲಕ ಜಾತಕದಲ್ಲಿ ಶನಿ ಮತ್ತು ರಾಹು ದೋಷವನ್ನು ಹೊಂದಿದ್ದರೆ ಅವರ ಕೆಟ್ಟ ಪರಿಣಾಮಗಳಿಂದ ಪರಿಹಾರ ಪಡೆಯುತ್ತಾರೆ ಎಂದು ಧರ್ಮಗ್ರಂಥಗಳಲ್ಲಿ ಹೇಳಲಾಗಿದೆ. ಇದರೊಂದಿಗೆ ಅರಳಿ ಮರಕ್ಕೆ ನೀರು ಹಾಕುವುದರಿಂದ ವಿಷ್ಣುವಿನ ಆಶೀರ್ವಾದ ಕೂಡ ಸಿಗುತ್ತದೆ ಮತ್ತು ಪೂರ್ವಜರು ಸಹ ಇದರಿಂದ ಸಂತೋಷ ಪಡುತ್ತಾರೆ ಎಂದು ಅನೇಕ ಗ್ರಂಥಗಳಲ್ಲಿ ಮತ್ತು ಪುರಾಣಗಳಲ್ಲಿ ತಿಳಿಸಲಾಗಿದೆ. ಈ ಸ್ತೋತ್ರಗಳನ್ನು ಪಠಿಸಿ. ದುರ್ಗಾ ಸಪ್ತಶತಿಯ ಕವಾಚ, ಕೀಲಕ ಅರ್ಗಲ ಸ್ತೋತ್ರವನ್ನು ಮುಂಜಾನೆ ಪಠಿಸಬೇಕು. ಇದನ್ನು ಮಾಡುವುದರಿಂದ ವ್ಯಕ್ತಿಯ ಜಾತಕದಲ್ಲಿ ಬುಧ ಮತ್ತು ಶುಕ್ರನ ಸ್ಥಾನವು ಬಲಗೊಳ್ಳುತ್ತದೆ ಮತ್ತು ಆ ವ್ಯಕ್ತಿಯು ಶುಭ ಫಲಿತಾಂಶಗಳನ್ನು ಪಡೆಯಲು ಆರಂಭಿಸುತ್ತಾನೆ. ಅವುಗಳನ್ನು ಪಠಿಸುವ ಮೂಲಕ ನಿಮ್ಮ ಎಲ್ಲ ತೊಂದರೆಗಳನ್ನು ತೆಗೆದುಹಾಕಲಾಗುತ್ತದೆ ಮತ್ತು ನಿಮ್ಮ ಮೇಲೆ ಬರುವ ತೊಂದರೆಗಳು ಮುಕ್ತಾಯಗೊಳ್ಳುವುದು. ಇವುಗಳನ್ನು ಪಠಿಸುವುದರಿಂದ ದುರ್ಗಾದೇವಿಯ ಆಶೀರ್ವಾದ ಸಿಗುತ್ತದೆ ಮತ್ತು ಎಲ್ಲ ಕಾರ್ಯಗಳನ್ನು ಸುಲಭವಾಗಿ ಮಾಡಲಾಗುತ್ತದೆ.
ಈ ಮಂತ್ರವನ್ನು ಹೇಳಿ. ಬೆಳಗ್ಗೆ ಎದ್ದಾಕ್ಷಣ ಮಹಾಮೃತ್ಯುಂಜಯ ಮಂತ್ರವನ್ನು ಜಪಿಸುವುದು ತುಂಬ ಒಳ್ಳೆಯದು ಎಂದು ಪರಿಗಣಿಸಲಾಗುತ್ತದೆ. ಇದನ್ನು ಮಾಡುವ ಮೂಲಕ ಶಿವನ ಆಶೀರ್ವಾದದ ಜೊತೆಗೆ ಚಂದ್ರ, ಮಂಗಳ, ರಾಹು, ಕೇತು ಮತ್ತು ಶನಿಗಳ ದೋಷಗಳನ್ನು ಸಹ ತೆಗೆದುಹಾಕಲಾಗುತ್ತದೆ ಮತ್ತು ಎಲ್ಲರೂ ಶುಭ ಫಲಿತಾಂಶಗಳನ್ನು ನೀಡಲು ಪ್ರಾರಂಭಿಸುತ್ತಾರೆ ಎಂದು ಧರ್ಮಗ್ರಂಥಗಳಲ್ಲಿ ತಿಳಿಸಲಾಗಿದೆ. ಈ ಗ್ರಹಗಳು ಶುಭ ಫಲಿತಾಂಶಗಳನ್ನು ನೀಡುವ ಮೂಲಕ ಜೀವನದ ಪ್ರತಿಯೊಂದು ಕ್ಷೇತ್ರದಲ್ಲೂ ಯಶಸ್ಸನ್ನು ಸಾಧಿಸಲಾಗುತ್ತದೆ ಹಾಗೂ ನಿಮ್ಮಲ್ಲಿ ಧೈರ್ಯ ಮತ್ತು ಉತ್ಸಾಹವು ಹೆಚ್ಚಾಗುತ್ತದೆ. ಈ ವಿಡಿಯೋ ನಿಮಗೆ ಇಷ್ಟ ಆಗಿದ್ದರೆ ವಿಡಿಯೋಗೆ ಲೈಕ್ ಮಾಡಿ, ಈ ವಿಡಿಯೋವನ್ನು ಶೇರ್ ಮಾಡಿ.